ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಪ್ರತಿಯೊಂದು ನಕ್ಷತ್ರದ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ಆರಿದ್ರಾ ನಕ್ಷತ್ರದವರೆಗೂ ಕೂಡ ಆ ನಕ್ಷತ್ರದ ಗುಣಧರ್ಮ ಹೇಗಿರುತ್ತೆ, ಆ ಗಣ ಹೇಗೆ, ಯಾವ ಪಾದಕ್ಕೆ ಯಾವ ಹೆಸರನ್ನ ಇಡಬೇಕಾಗ್ತದೆ, ಎಲ್ಲ ಮಾಹಿತಿಯನ್ನ ಗಣದಿಂದ ಗುಣದವರೆಗೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಯಾವ ದೋಷ ಕಾಡುತ್ತೆ ಈ ನಕ್ಷತ್ರದವರೆಗೆ, ಹಾಗೆ ವಿಶೇಷವಾಗಿ ಯಾವ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಆ ಭೇಟಿ ಮಾಡೋದ್ರಿಂದ ಆ ದೋಷ ಪರಿಹಾರ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ನೋಡಿ, ನಕ್ಷತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ನಕ್ಷತ್ರದಿಂದಲೇ ನಿಮ್ಮ ಜೀವನದ ಪ್ರಾರಂಭ ಅಂತ ನೋಡಿದ್ವಿ. ಪುನರ್ವಸು ಅಂದರೆ ಮತ್ತೆ ಪ್ರಾರಂಭಿಸು ಅಂತ ಅರ್ಥ. ಪುನರ್ವಸು ನಕ್ಷತ್ರ ಶ್ರೀರಾಮ ಹುಟ್ಟಿರ್ತಕ್ಕಂಥ ನಕ್ಷತ್ರ ಅಂತ ಕೂಡ ನಾವು ಹೇಳ್ತೀವಿ. ನೋಡಿ ಸ್ನೇಹಿತರೆ, ಈ ಪುನರ್ವಸು ನಕ್ಷತ್ರದವರ ಒಂದು ಜೀವನದ ಚರಿತ್ರೆಯನ್ನ ನಿಮ್ಮ ಮುಂದೆ ಕೊಡ್ತಿದ್ದೇನೆ. ಈ ವಿಡಿಯೋ ನೋಡಿದ್ರೆ ಖಂಡಿತ ನಿಮ್ಮ ಮಕ್ಕಳಿಗೆ ಯಾವ ಹೆಸರು ಇಟ್ಕೋಬೇಕು, ಯಾವ ಒಂದು ದಶಾದಿಂದ ಪ್ರಾರಂಭ ಆಯಿತು, ಇದಕ್ಕೆ ಅಧಿಪತಿ ಗ್ರಹ ಯಾವುದು, ಯಾವ ರಾಶಿಯಲ್ಲಿ ಹುಟ್ಟಿದೆ, ಯಾವ ಪಾದದಲ್ಲಿ ಹುಟ್ಟಿದ್ರೆ ಯಾವ ರಾಶಿ ಬರುತ್ತೆ, ಪ್ರತಿಯೊಂದನ್ನು ಕೂಡ ನಿಮಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ನೀವುಗಳು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಉತ್ತಮ ಮಾಹಿತಿ, ಏನೇ ದೋಷಗಳು ನಿವಾರಣೆಗೋಸ್ಕರ ಯಾವ ದೋಷ ಇದೆ, ಯಾವ ದೋಷದಲ್ಲಿ ನಿವಾರಣೆ ಮಾಡಿಕೊಂಡ್ರೆ ಅಭಿವೃದ್ಧಿ ಜಾಸ್ತಿ ಆಗ್ತದೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡೋದು ಮರಿಬೇಡಿ. ಖಂಡಿತ ನೋಡಿ. ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರ ನಕ್ಷತ್ರ ಅಧಿಪತಿ ಬಂದು ಗುರು ಆಗ್ತದೆ. ಹಾಗೆ ಎರಡು ರಾಶಿಗಳಲ್ಲಿ ಈ ಪುನರ್ವಸು ನಕ್ಷತ್ರ ಬರ್ತದೆ. ಒಂದನೇ ಪಾದ ಬಂದು ಮಿಥುನ ರಾಶಿಯಲ್ಲಿ, ಇನ್ನು ಮೂರು ಪಾದಗಳು ಬಂದು ಕರ್ಕ ರಾಶಿಯಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಮಿಥುನ ರಾಶಿ ಬುಧನ ತತ್ವ, ಕಟಕ ರಾಶಿ ಬಂದು ಚಂದ್ರನ ತತ್ವದ ಇರ್ತಕ್ಕಂಥದ್ದು. ಇವೆರಡು ಗುಣಗಳು ಮಿಕ್ಸರ್ ಆಫ್ ಕಾಂಬಿನೇಷನ್ ಅಂತ ಕೂಡ ನಾವು ನೋಡಿದ್ವಿ. ಯಾವ ಯಾವ ಪಾದದಲ್ಲಿ ಹುಟ್ಟಿದ್ದವ್ರಿಗೆ ಯಾವ ಯಾವ ನವಾಂಶ ಅಂದರೆ ಗುಣಧರ್ಮ ಇರ್ತಕ್ಕಂಥದ್ದು ಕೂಡ ನಾವು ನೋಡಬಹುದು. ಸ್ನೇಹಿತರೆ ನೋಡಿ, ಪುನರ್ವಸು ನಕ್ಷತ್ರ ನಾನು ಈಗಾಗಲೇ ಹೇಳಿದಾಗೆ ಗುರುದಶದಿಂದ ಪ್ರಾರಂಭ ಅವರ ಜೀವನ. ಯಾರ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದರೆ ಯಾವುದೇ ಯಾವುದೇ ಪಾದದಲ್ಲಿ ಹುಟ್ಟಲಿ ಅವ್ರಿಗೆ ಗುರುವಿನ ದಶದಿಂದ ಜೀವನ ಪ್ರಾರಂಭ, ನಂತರ ಶನಿದಶ ಪ್ರಾರಂಭ, ನಂತರ ಬುಧದಶ, ಕೇತು, ಶುಕ್ರ, ಹೀಗೆ ಅವರ ಜೀವನದ ಹಾದಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಶನಿದಶ ಅಂದರೆ ಗುರುದಶೆಯಿಂದ ಶನಿದಶ, ತದನಂತರ ಹೀಗೆ ಅವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಪ್ರತಿಯೊಂದನ್ನು ನೋಡ್ಕೊಂಬರೋಣ, ನೋಡೋಣ.
ಪುನರ್ವಸು ನಕ್ಷತ್ರಕ್ಕೆ ಗಣ ಬಂದು ದೇವಗಣ, ದೇವಗಣದವ್ರು ಆಗ್ತಾರೆ ಇವರು. ಹಾಗೆ ಗ್ರಹ ಬಂದು ಗುರುಗ್ರಹ ಆಡಳಿತ ಮಾಡ್ತಕ್ಕಂಥದ್ದು. ಪ್ರಾಣಿ ಹೆಣ್ಣು ಬೆಕ್ಕು ಅಂತ ನೋಡಿದ್ವಿ. ಅವ್ರಿಗೆ ಯೂನಿಟಿ ಯಾವುದು? ಹೆಣ್ ಹೆಣ್ಣು ಅಂದರೆ ಮಾರ್ಜಾಲ ಅಂತ ಕೂಡ ಕಟ್ವಿ. ಆ ರೀತಿಯಾದಂಥ ಒಂದು ಬುದ್ಧಿಶಕ್ತಿ ಇರುತ್ತೆ ಅಂತ ಅರ್ಥ ಅಲ್ಲಿಗೆ. ಹಾಗೆ ಪಂಚಭೂತ ಮಹಾತತ್ವದಲ್ಲಿ ಯಾವ ಒಂದು ತತ್ವ ಅವರಲ್ಲಿರುತ್ತೆ? ನೀರು ಅಂತ ನೋಡಿದ್ವಿ. ನೀರು ಆಡಳಿತ ಮಾಡ್ತಕ್ಕಂಥ ಆ ಪಂಚಭೂತ ಮಹಾತತ್ವದಲ್ಲಿ. ಹಾಗೆ ಬಣ್ಣ ತಿಳಿ ಹಳದಿ ಬಣ್ಣ ಅಂತ ಕೂಡ ನೋಡಿದ್ವಿ. ಜೊತೆಗೆ ಗುಣ ಯಾವುದು? ಸಾತ್ವಿಕವಾದಂಥ ಗುಣ, ತುಂಬ ಸಾತ್ವಿಕ್, ತುಂಬ ಜಾಸ್ತಿ ಇರ್ತಾರೆ ಪುನರ್ವಸು ನಕ್ಷತ್ರದವರು. ಶ್ರೀರಾಮನ ನೋಡಿರ್ಬೋದಲ್ವ ನೀವು, ಯಾವ ರೀತಿ ಇರುತ್ತೆ ಅಂತ. ಹಾಗೆ ಗೋತ್ರ ಬಂದು ಕ್ರತುಗೋತ್ರ ಅಂತ ಕೂಡ ನೋಡಿದ್ವಿ. ದಿಕ್ಕು ಆದಷ್ಟು ಉತ್ತರ ದಿಕ್ಕು ನಿವೇಶನ, ಅಂದರೆ ಉತ್ತರ ದಿಕ್ಕನ್ನು ಆಡಳಿತ ಮಾಡ್ತಕ್ಕಂಥ ನಕ್ಷತ್ರ ಅಂತ ನೋಡಿದ್ವಿ. ನಾಡಿ ಆದಿನಾಡಿ ಅಂತ ನೋಡಿದ್ವಿ. ಒಂದನೇ ಪಾದಕ್ಕೆ ಯಾವ ಹೆಸರಿಡಬೇಕು ಗುರುಗಳೇ? ಕೆ ಕಾಕೆ ತೋ ಕೆ ಇಂದ ಬರುತ್ತೆ. ಎರಡನೇ ಪಾದಕ್ಕೆ ಕಾಕೊಂಬು ಕಾಕೋ ತೋ ಕೋ ಅಂತ ಕೆ ಓ ಅಂತ ಕೂಡ ನಾವು ಮೆನ್ಷನ್ ಮಾಡ್ಬೋದು, ಅಥವಾ ಕೆ ಒಂದನೇ ಪಾದಕ್ಕೆ ಕೆ ಅಂತ ಕೂಡ ನಾವು ನೋಡ್ಬೋದು. ಹಾಗೆ ಮೂರನೇ ಪಾದ ಆಗ ದೀರ್ಘ ಹಾ, ದೊಡ್ಡ ಹಾ ಬರ್ತದೆ. ಹಾಗೆ ಹೆಚ್ ಎ ಕೂಡ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದಾಗುತ್ತೆ. ಹಾಗೆ ನಾಲ್ಕನೇ ಪಾದ ಎಚ್ ಐ ಅಂತ ನೋಡ್ತೀವಿ. ಹಾಕಂ ಈ ಹಿ ಗುಡಿಸು ಹಿ ಅಂತ ಬರುತ್ತೆ, ದೊಡ್ಡ ಯಾರಲವ ಹಿ. ಈ ನಾಲ್ಕು ಪಾದಗಳಿಗೆ ಈ ರೀತಿಯಾದಂಥ ಅಕ್ಷರಗಳು ಬರುತ್ತೆ ಅಂತ ಹೇಳುತ್ತೆ. ನೋಡೋಣ. ಹಾಗೆ ಪುನರ್ವಸು ನವಾಂಶ ಅಂದರೆ ಯಾವ ಯಾವ ನವಾಂಶದಲ್ಲಿ ಒಂದನೇ ಪಾದ ಇರ್ತದೆ, ಎರಡನೇ ಪಾದ, ಗುಣಧರ್ಮ ಎಲ್ಲವನ್ನ ನೋಡ್ಕೊಂಬರೋಣ. ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮೇಷರಾಶಿಯ ನವಾಂಶ ಸಿಗ್ತದೆ. ಹಾಗೆ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಭರಣಿ ನಕ್ಷತ್ರ ಬ ಅಂದರೆ ಎರಡನೇ ಒಂದು ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವೃಷಭ ರಾಶಿ ನವಾಂಶವಾಗ್ತದೆ. ಹಾಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಿಥುನ ರಾಶಿ ನವಾಂಶ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿ ಕಟಕ ರಾಶಿಯಲ್ಲಿ ಹುಟ್ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಟಕ ರಾಶಿ ನವಾಂಶ ಆಗ್ತಕ್ಕಂಥದ್ದು. ಸ್ನೇಹಿತರೆ, ಯಾರು ಈ ನಮ ಅಂದರೆ ಈ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬ ಬುದ್ಧಿವಂತ ಶಾಲೆಗಳು ಕೂಡ ನಾವು ನೋಡ್ತೇವೆ. ಹಾಗೆ ನೋಡಿ, ಸ್ವಲ್ಪ ಮಟ್ಟಿಗೆ ಇವ್ರಿಗೆ ಅಧಿಕಾರದ ಮನೋಭಾವ ಇರ್ತಕ್ಕಂಥದ್ದು ಕೂಡ ನೋಡ್ತೀವಿ. ಡೌನ್ ಟು ಅರ್ತ್, ತುಂಬ ಡೌನ್ ಟು ಅರ್ತ್, ಎಲ್ಲರೊಟ್ಟಿಗೂ ಹೊಂದಿಕೊಳ್ತಕ್ಕಂಥ ಮನೋಭಾವದ ವೃತ್ತಿ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಪುನರ್ವಸು ನಕ್ಷತ್ರದವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಅಂತ ನೋಡ್ತೀವಿ. ಯಾಕೆಂದರೆ ತುಂಬ ಕೆಲಸ ಚೆನ್ನಾಗಿ ಮಾಡೋದು ಗೊತ್ತಿರುತ್ತೆ, ಯಾವ ರೀತಿ ಕೆಲಸ ಮಾಡಬೇಕು ಅಂತ ಮಾಡಿಸ್ಬೇಕು ಅಂತಕ್ಕಂಥ ಮನೋಧರ್ಮ ಗೊತ್ತಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ರಾಜನ ತತ್ವ, ಜೊತೆಗೆ ನೋಡಿ ಒಂದು ವಿಚಾರ ಬಹಳಷ್ಟು ಸಾತ್ವಿಕ. ಇವ್ರ ಹತ್ರ ಯಾರಾದರೂ ಸಜೆಷನ್ ತೊಗೊಂಡ್ರೆ ವೆರಿ ವೆರಿ ಗುಡ್, ತುಂಬ ಒಳ್ಳೆ ಸಜೆಷನ್ ಮಾಡ್ತಕ್ಕಂಥ ವ್ಯಕ್ತಿತ್ವ ಇವರಲ್ಲಿರ್ತದೆ. ಪುನರ್ವಸು ನಕ್ಷತ್ರ ಯಾಕೆಂದರೆ ಶ್ರೀರಾಮನ ನಕ್ಷತ್ರ ಅಂತ ನೋಡಿದ್ವಿ. ಈ ಗುಣಧರ್ಮ ಅವರಲ್ಲಿ ಮೂಲತಃ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಪುನರ್ವಸು ನಕ್ಷತ್ರದವ್ರಿಗೆ ಯಾರ್ಯಾರು ಪುನರ್ವಸು ನಕ್ಷತ್ರ ಏನಾದರೂ ಸಜೆಷನ್ ಬೇಕೋ ಅವ್ರಿಗೆ ಆ ವರ್ಕ್ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಭಾಳಷ್ಟು ಸೌಮ್ಯ ಸ್ವಭಾವ, ಕೋಪ ಕಡಿಮೆ ಇರ್ತಕ್ಕಂಥದ್ದು. ಆದರೆ ಕೋಪ ಬಂದರೆ ಇವ್ರನ್ನ ಟಚ್ ಮಾಡೋದು ಕಷ್ಟ ಆಗ್ತದೆ. ಭಾಳ ಬುದ್ಧಿವಂತಿಕೆ ನೋಡಿ, ಎಲ್ಲೆಲ್ಲಿ ಮೇಷರಾಶಿ ರಾಜ ರಾಜನ ತತ್ವ ಅಂತ ನೋಡಿದ್ವಿ. ಮೇಷರಾಶಿ ಅಂದರೆ ಸ್ವಲ್ಪ ಅಧಿಕಾರದ ಮನೋಭಾವ ಅಂತ ಕೂಡ ನೋಡಿದ್ವಿ. ಆದರೆ ನೋಡಿ, ಅಧಿಕಾರದ ಮನೋಭಾವ ಯಾವ ರೀತಿ ಇರುತ್ತೆ, ಅವರ ಜಾಣ್ಮೆಯ ಬುದ್ಧಿವಂತಿಕೆಯಲ್ಲಿ ಒಂದು ಗ್ರೇಡನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಇರುತ್ತೆ. ಎರಡನೇ ನವಾಂಶ ಅಂದರೆ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವತಃ ಲಾಭ, ಲಾಭದ ವೃತ್ತಿ ಜಾಸ್ತಿ ಇರ್ತದೆ. ಏನಾದರೂ ಲಾಭ ಇದೆಯಾ ಮಾತ್ರ ಅವರು ಪುನರ್ವಸು ನಕ್ಷತ್ರದವರು ಅಲ್ಲಿ ಲಾಭ ಅದಕ್ಕೋಸ್ಕರ ಹೋಗ್ತಕ್ಕಂಥ ಕೆಲಸ ಮಾಡ್ತಾರೆ. ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಕೆಲವೊಬ್ಬೊಬ್ಬರು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಟಕ ರಾಶಿ ಬರುತ್ತಲ್ಲ ಎರಡನೇ ಪಾದ, ಲಾಭಕ್ಕೋಸ್ಕರ ಜಾಸ್ತಿ ಒದ್ದಾಟವನ್ನು ಮಾಡ್ತಾರೆ. ಹಾಗೆ ಮೂರನೇ ಪಾದದಲ್ಲಿ ಎಕ್ಸಾಂಪಲ್ ಹುಟ್ಟು ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳಿಂದ ಅವ್ರಿಗೆ ಜೀವನ ಏರುಪೇರಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ಆದಷ್ಟು ಕಳ್ಕೊಳ್ತಕ್ಕಂಥ ಮನೋವೃತ್ತಿಯವರಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರು ಈ ಪುನರ್ವಸು ಮೂರರ ಪಾದದಲ್ಲಿ ಹುಟ್ಟಿದ್ದಾರೋ ಸ್ವಲ್ಪ ಮಟ್ಟಿಗೆ ನಿಧಾನಕ, ಗುರುಗಳೇ ಶ್ರೀರಾಮನ ಕಷ್ಟ ನನಗಿದೆ, ಗುರುಗಳೇ ಕಾಡಿನ ವನವಾಸವನ್ನು ಪಡ್ತಾ ಇದ್ದೇನೆ, ಯಾವಾಗ ಅಭಿವೃದ್ಧಿ ಸಿಗುತ್ತೆ ನಮಗೆ? ಮ್ಯಾಕ್ಸಿಮಮ್ ಈ ರೀತಿಯಾದಂಥದ್ದು ಇವರ ಮೂರರ ಪಾದದಲ್ಲಿರ್ತಕ್ಕಂಥದ್ದು. ತದನಂತರ ಇವರಿಗೆ ಅಬೌಟ್ ಮೂವತ್ತೈದು ನಲವತ್ತು ವರ್ಷ ಆದ ನಂತರ ಇವರಿಗೆ ಅವರ ಅಭಿವೃದ್ಧಿ ಅಭಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಪುನರ್ವಸು ನಕ್ಷತ್ರ ನಾಲ್ಕರ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಪ್ರಯತ್ನದಿಂದ ನಾನು ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ, ಯಾರು ನಾಲ್ಕರ ಪಾದ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಅವ್ರಿಗೆ ಸ್ವತಃ ಪ್ರಯತ್ನದಿಂದ ನಾನು ಗೆಲ್ಲೇಬೇಕು ಅಂತಕ್ಕಂಥ ಮನೋಧರ್ಮ ಜಾಸ್ತಿ ಇರುತ್ತೆ. ಜೊತೆಗೆ ತಾಯಿಯ ಗುಣ ಇರ್ತದೆ, ಯಾರನ್ನೇ ಏನೇ ತಪ್ಪು ಮಾಡಿದ್ರು ಕೂಡ ಕ್ಷಮಿಸ್ತಕ್ಕಂಥ ಗುಣ ಇರ್ತಕ್ಕಂಥದ್ದು ಇರುತ್ತೆ. ಸ್ವತಃ ಪುನರ್ವಸು ನಕ್ಷತ್ರ ವಿಶೇಷತೆ ಆದರೂ ಏನು ನೋಡಿ, ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತಪ್ಪನ್ನು ಒಪ್ಕೊಳ್ತಕ್ಕಂಥ ಗುಣಧರ್ಮ ಸಹಿತ ಇವರಿಗೆ ಇರ್ತದೆ. ನಾನು ಮಾಡಿ ತಪ್ಪು ಅಂತಕ್ಕಂಥದ್ದು. ಆದರೆ ಕೆಲವೊಂದು ನ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ತಪ್ಪನ್ನು ಮರೆ ಮಾಡ್ತಕ್ಕಂಥದ್ದು ಕೂಡ ಉಂಟು. ನೋಡಿರ್ಬೋದು ನೀವು, ಅವ್ರು ತಪ್ಪು ಮಾಡಿ ಯಾರ ಹತ್ರನೂ ಕೂಡ ಆ ಗೌಪ್ಯವಾದಂಥ ಮಾಹಿತಿಯನ್ನು ಬಿಟ್ಕೊಡೋದಿಲ್ಲ. ಯಾಕೆಂದರೆ because of third ಮೂರರ ಸ್ಥಾನ ಹನ್ನೆರಡು ಮುಂದೆ ನೋಡಿ, ಹಾಗೆ ಕಟಕ ರಾಶಿಯಿಂದ ಹನ್ನೆರಡರೇ ಮನೆ ಅಂತ ನೋಡಿದ್ವಿ. ಯಾವುದು? ಮಿಥುನ ರಾಶಿ. ಕೆಲವೊಂದು ಗೌಪ್ಯತೆಯನ್ನು ಕಾಪಾಡ್ತಾರೆ, ಕೆಲವೊಂದು ಸೀಕ್ರೆಟನ್ನು ಕಾಪಾಡ್ತಕ್ಕಂಥ ಇವರ ಜಾತಕದಲ್ಲಿ ನಾವು ನೋಡ್ಬೋದು. ಪುನರ್ವಸು ನಕ್ಷತ್ರ ನೋಡಿ, ಒಂದು ವಿಚಾರ ನಾನು ತಿಳಿಸ್ತಕ್ಕಂಥದ್ದು, ಪುನರ್ವಸು ನಕ್ಷತ್ರದವ್ರಿಗೆ ಒಂದೇ ಒಂದು ದೋಷ ಕಾಡ್ತದೆ. ಆ ದೋಷದಿಂದ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು ಅಥವಾ ಕೆಲಸಗಾರರಿಂದ ಸಮಸ್ಯೆ ಬರಬಹುದು. ತಾವು ಮಾಡ್ತಕ್ಕಂಥ ಕೆಲಸ ಅಂದರೆ ನೀವೊಂದು ಟೀಮ್ ಲೀಡ್ ಮಾಡ್ತಾ ಇದ್ದೀರಿ ಅಂದಾಗ ಆ ಕೆಳಗ ಕೆಳವರ್ಗದ ಜನರಿಂದ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲಸಗಾರರು ನಿಮ್ಮ ಮಾತನ್ನ ಕೇಳ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಮೂಡು ಬರ್ತದೆ. ಬೇಕಾದ್ರೆ ನೋಡ್ಕೊಳ್ಳಿ, ಯಾರು ಪುನರ್ವಸು ನಕ್ಷತ್ರದಲ್ಲಿ ಇಟ್ಟಿದ್ರೋ, ಯಾಕೋ ನಮ್ಮ ಹುಡುಗರು ನಮ್ಮ ಮಾತು ಕೇಳ್ತಾ ಇಲ್ಲ, ಯಾಕೆ ನಮ್ಮ ಟೀಮಲ್ಲಿ ಇರ್ತಕ್ಕಂಥ ಹುಡುಗರು ನಮ್ಮನ್ನ ಮಾತು ಕೇಳ್ತಾ ಇಲ್ಲ, ಯಾಕೆ ನನಗೆ ಸರಿಯಾದಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇಲ್ಲ, ಯಾಕೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಯಾಕೆ ನನ್ನ ಸರಿಯ ನನ್ನ ಕೆಲಸ ನಾನು ಹೇಳಿರ್ತಕ್ಕಂಥದ್ರ ಕೆಲಸ ಸರಿಗೆ ಮಾಡ್ತಾ ಇಲ್ಲ ಯಾಕೆ? ನೋಡಿ, ಬಹಳ ಮುಖ್ಯವಾಗಿ ಇವ್ರಿಗೆ ಕಾಡ್ತಕ್ಕಂಥ ದೋಷ ಶನಿಯ ದೋಷ ಕಾಡ್ತದೆ.
ಈ ಶನಿಯ ದೋಷ ಕಾಡೋದ್ರಿಂದ ಮಂದವಾದಂಥ ಚಾಲನೆ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಜೊತೆಗೆ ಶನಿಯ ದೋಷ ಕಾಡೋದ್ರಿಂದ ಈ ಕೆಲಸಗಾರರಿಂದ ಬರ್ತಕ್ಕಂಥದ್ದು, ಜೊತೆಗೆ ಕೆಲಸಗಾರರಿಂದ ಮಾಡಲ್ಪಟ್ಟಂಥ ಕೆಲಸದಿಂದ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ಇರ್ತದೆ. ಯಾರ್ಯಾರು ಪುನರ್ವಸು ನಕ್ಷತ್ರದಲ್ಲಿದ್ದರೋ ಕೆಲಸಗಾರರನ್ನ ಸರಿಯಾದಂಥ ರೀತಿಯಲ್ಲಿ ನೋಡ್ಕೊಳ್ಳಿ. ನಿಜವಾಗ್ಲೂ ಇವೆಲ್ಲ ತುಂಬ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ಈ ಪುನರ್ವಸು ನಕ್ಷತ್ರದವರು ಸಾಧ್ಯವಾದಷ್ಟು ಕೂಡ ಮೊದಲ ವಿಚಾರವಾಗಿ ತಗೊಳ್ಳತಕ್ಕಂಥದ್ದು ಈ ಅಂಗವಿಕಲರಿಗೆ ನೀವು ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಅವ್ರಿಗೆ ಏನಾದರೂ ಊಟವನ್ನು ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಹಸಿದವ್ರಿಗೆ ಅವ್ರಿಗೆ ಏನೋ ಎಸೆನ್ಷಿಯಲ್ಸ್ ಇರುತ್ತೋ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿ ನನ್ನ ಅನಾಲಿಸಿಸ್ ಪ್ರಕಾರ ಯಾರು ಈ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಅವರು ಸಾಧ್ಯವಾದರೆ ಈ ತುಂಬ ಅಂಗವಿಕಲರು, ಅನಾಥಾಶ್ರಮ ಮತ್ತೊಂದಿದೆಯೋ, ತುಂಬ ಒಂದು ರಿಚ್ ಪೀಪಲ್ ರಿಚ್ ಪೀಪಲ್ ಇದ್ದೀರಿ ಅಂದರೆ ಕರಿಯ ಬ್ಲ್ಯಾಂಕೆಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಈ ಕರಿಯ ಬ್ಲ್ಯಾಂಕೆಟ್ ಕೊಡೋದ್ರಿಂದ ಶನಿಯ ಒಂದು ಮಹತ್ವ ಅಂದರೆ ದೋಷಗಳು ನಿಧಾನಕ್ಕೆ ದೂರ ಆಗ್ತಾ ಬರ್ತದೆ. ಯಾರು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ್ರೋ ಖಂಡಿತ ಶಿವನ ಆರಾಧನೆ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಯಾರು ಈ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಾರೋ, ಶಿವನ ದೇವಸ್ಥಾನಗಳನ್ನು ಆಗಿಂದಾಗ್ಗೆ ಭೇಟಿ ಮಾಡ್ತಕ್ಕಂಥದ್ದಿರುತ್ತೋ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಶನಿಯ ದೋಷದಿಂದ ರಿಡಕ್ಷನ್ ಸಿಗ್ತದೆ. ನೋಡಿ ಸ್ನೇಹಿತರೆ, ವಿಶೇಷವಾಗಿರ್ತಕ್ಕಂಥ ದೇವಾಲಯ ಯಾವುದು? ಆ ಶನಿ ಸಿಂಗಾಪುರ್ ಕೂಡ ಇರ್ತಕ್ಕಂಥದ್ದು ನೀವೆಲ್ಲರಿಗೂ ಗೊತ್ತಿದೆ. ಶನಿ ಸಿಂಗಾಪುರ್ ಎಲ್ಲಿ ಬರ್ತದೆ, ಅದು ಯಾವ ಒಂದು ಸ್ಥಾನ, ಅಹಮದಾಬಾದಲ್ಲಿರ್ತಕ್ಕಂಥದ್ದು ನೀವು ನೋಡ್ಬೋದು. ಅಲ್ಲಿ ಹೋಗಿ ನೀವು ಆಗಿಂದಾಗೆ ಓಡೋದ್ರಿಂದ ಏನಾಗುತ್ತೆ ಅಂದರೆ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ ಅಷ್ಟೆ. ನಾನು ಈಗ ಯಾನು ಏನೇನು ಹೇಳಿದ್ನೋ ಅದನ್ನು ಫಾಲೋ ಅಪ್ ಮಾಡ್ತಕ್ಕಂಥದ್ದು ಒಂದು ಸರಿ ಎರಡು ಸರಿ ಮಾಡಿ ಬಿಡಲಿಕ್ಕಿಲ್ಲ. ಆಗಿಂದಾಗೆ ಇದನ್ನು ಪುನರಾವರ್ತನೆ ಮಾಡ್ಕೋಬೇಕು. ದಾನ ಧರ್ಮಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ನೋಡಬೇಕಾಗ್ತದೆ. ಹಾಗೆ ಆಗಿಂದಾಗೆ ಅವ್ರಿಗೆ ಏನು ಅಗತ್ಯತೆ ಇದೆಯೋ ಆಗೋದನ್ನು ನೋಡ್ಕೋಬೇಕು. ವರ್ಷಕ್ಕೆ ಅಟ್ಲೀಸ್ಟ್ ಒಂದರಿಂದ ಎರಡು ಬಾರಿ ಈ ಥರ ಕೆಲಸಗಳನ್ನು ಮಾಡ್ಕೊಳ್ಳಿ. ಯೂಶ್ವಲಿ ನಿಮಗೆ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗ್ಬಿಡ್ತದೆ. ಆಗಿಂದಾಗೆ ಶನಿಯ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಈ ಮಂತ್ರವನ್ನು ನೀವು ಸನ್ ಸಂಧ್ಯಾಕಾಲದಲ್ಲಿ ಅಂದರೆ ಆರರಿಂದ ಎಂಟು ಗಂಟೆ ಒಳಗಡೆ ಸಮಯದಲ್ಲಿ ಪಶ್ಚಿಮಾಭಿಮುಖವಾಗಿ ಕುತ್ಕೊಳ್ಳಿ. ಕುತ್ಕೊಂಡು ನೀವು ಈ ಮಂತ್ರವನ್ನು ಶನಿವಾರದಿಂದ ಪ್ರಾರಂಭ ಮಾಡಿ ಪ್ರತಿ ದಿವಸ ನೂರ ಎಂಟು ಬಾರಿ ಈ ಮಂತ್ರವನ್ನು ನೀವು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇದು ಬೀಜಾಕ್ಷರಿಯ ಮಂತ್ರ. ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ಖಂಡಿತವಾಗಿ ದೂರ ಆಗುತ್ತೆ. ಯಾರ್ಯಾರು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸರಳವಾಗಿರ್ತಕ್ಕಂಥ ಪರಿಹಾರ ಅನೇಕ ವಿಚಾರದಲ್ಲಿ ಪ್ರತಿಯೊಂದು ಕೂಡ ತಿಳಿಸಿದ್ದೇನೆ. ನಾನು ಆಲ್ರೆಡಿ ನಕ್ಷತ್ರಗಳ ಎಲ್ಲ ಬಗ್ಗೆ ತಿಳಿಸಿದ್ದೇನೆ. ಆದರೆ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿ ಯಾವ ಥರ ಗುಣ ಇರ್ತದೆ, ಯಾವ ಗಣ ಅಲ್ಲುಟ್ಟಿದ್ದಾರೆ, ಯಾವ ನಾಡಿರ್ತಕ್ಕಂಥದ್ದು, ಯಾವ ಪ್ರಾಣಿ ಆಡಳಿತ ಮಾಡ್ತದೆ, ಯಾವ ಬಣ್ಣ, ಯಾವ ದಿಕ್ಕು ಎಲ್ಲವನ್ನ ವಿಶ್ಲೇಷಣೆಯನ್ನು ಮಾಡಿಕೊಟ್ಟಿದ್ದಾರೆ. ಖಂಡಿತ ಈ ಒಂದು ಮಾಹಿತಿಯನ್ನು ನೀವು ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.